ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಚಿನ್ನು ರೆಸಿಪಿ ಆ್ಯಂಡ್ ವ್ಲಾಗ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ರೆಸಿಪಿ ಯಾವುದು ನೋಡೋಣ ಬರ್ರಿ. ಇವತ್ತು ನಾನು ವೆಜ್ ಪಲಾವ್ ಮಾಡೋಕ್ಕೆ ತರಕಾರಿ ಹಾಗೆ ಮಸಾಲೆ ಐಟಮ್ಸ್ನ ಈ ರೀತಿ ಎಲ್ಲ ತೊಗೊಂಡಿನಿ ನೋಡ್ರಿ. ಎಲ್ಲ ಮಸಾಲೆ ಐಟಮ್ಸು ಮತ್ತು ತರಕಾರಿ ಒಂದು 2 3 4 ತರಕಾರಿ. ಅದಕ್ಕೆ ಈಗ ಗ್ಯಾಸ್ ಮ್ಯಾಗ ಒಂದು ಕುಕ್ಕರ್ ಬಾಣಲೆ ಇಟ್ಕೊಂಡೀನಿ. ಅದಕ್ಕೆ 7ರಿಂದ 8 ಟೇಬಲ್ ಸ್ಪೂನ್ ಆಗುವಷ್ಟು ವೆಜಿಟೇಬಲ್ ಆಯಿಲನ್ನು ನಾ ಇಲ್ಲಿ ಹಾಕ್ಕೊಳಕತ್ತೀನಿ. ಹೆಚ್ಚಿಗೆ ಎಣ್ಣೆ ಯಾಕಪ್ಪ ಅಂದ್ರೆ ಎಲ್ಲ ತರಕಾರಿಗಳನ್ನು ನಾವು ಈಗ ಫ್ರೈ ಮಾಡ್ಕೋಬೇಕು, ಅದ್ರ ಸಲುವಾಗಿ ಇದನ್ನು ಮಾಡ್ಕೊಳತ್ತೀನಿ. ಈಗ ನೋಡಿರಿ, ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಂಡೀನಿ. ಅದಾದ್ಮ್ಯಾಗ ಒಂದು ಹಾಫ್ ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಂಡೀನಿ. ಈಗ ನೋಡಿರಿ, ಉಳ್ದದ ಮಸಾಲೆ ಐಟಮ್ಸು ಪಲಾವ್ ಎಲೆ, ಚಕ್ರ ಮೊಗ್ಗು, ಒಂದು ಲವಂಗ, ಹಂಗೆ ಒಂದು ಏಲಕ್ಕಿ, ಒಂದು ಸ್ವಲ್ಪ ಕಸೂರಿ ಮೆಥಿ ಇತ್ತು, ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಂಡೀನಿ. ಈಗ ನೋಡಿರಿ, ಕಟ್ ಮಾಡಿಟ್ಟಂತಹ 2 ಆಲೂಗಡ್ಡೆನ, ಸಿಪ್ಪೆ ಸುಲಿದ ಆಲೂಗಡ್ಡೆನ ಈ ರೀತಿ ಇಲ್ಲಿ ಫ್ರೈ ಮಾಡ್ಕೊಳಕತ್ತೀನಿ ನಾನು. ಆಲೂಗಡ್ಡೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದಮೇಲೆ ಒಂದು 4ರಿಂದ 5 ಬೀನ್ಸನ್ನ ಕಟ್ ಮಾಡಿ ಇಟ್ಕೊಂಡಿದ್ನಿ. 5 ಬೀನ್ಸ್ ಕೂಡ ಇದ್ರೊಳಗೆ ಹಾಕ್ಕೊಂಡೀನಿ. ಈಗ ಅದನ್ನು ಕೂಡ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಬೀನ್ಸು ಎಲ್ಲ ಫ್ರೈ ಆದ್ಮ್ಯಾಗ ಇಲ್ಲಿ ನಾನು ಒಂದು ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡೀನಿ ನೋಡಿರಿ. ಈ ರೀತಿ ಉದ್ದುದ್ಕ ಹೆರ್ಚಿ ಒಂದು ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡೀನಿ. ಕ್ಯಾರೆಟ್ನು ಈ ರೀತಿ ಫ್ರೈ ಮಾಡ್ಕೋಬೇಕು. ಅದು ಆದಮೇಲೆ ಇಲ್ಲಿ ನೆಕ್ಸ್ಟ್ ಹಸಿರು ಮೆಣಸಿನ್ಕಾಯಿ, 2 ಹಸಿರು ಮೆಣಸಿನ್ಕಾಯಿನ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. 2 ಮೆಣಸಿನ್ಕಾಯಿನ ಇಲ್ಲಿ ಹಾಕ್ಕೊಂಡೀನಿ. ನಿಮ್ಗೆ ಸ್ವಲ್ಪ ಖಾರ ಜಾಸ್ತಿ ಬೇಕಂದ್ರೆ ನೀವು ಹೆಚ್ಚಿಗೆನೂ ಹಾಕ್ಕೋಬೋದು ರೀ. ಈ ಎಲ್ಲ ಹಾಕ್ಕೊಂಡು ತರಕಾರಿ ಹಾಕ್ಕೊಂಡಾದ್ಮೇಲೆ ಇಲ್ಲಿ ನೋಡಿರಿ, ಬಟಾಣಿನ ಒಂದು ಬಟ್ಲಾಗುವಷ್ಟು ಅಂದ್ರೆ ಒಂದು ಅರ್ಧ ಬಟ್ಲಾಗುವಷ್ಟು ನಾನು ನೆನೆ ಹಾಕ್ಕೊಂಡಿದ್ನಿ. ಅದನ್ನು ಕೂಡ ಇದ್ರೊಳಗೆ ಸೇರಿಸ್ಕೊಂಡೀನಿ ನೋಡಿರಿ. ಹಂಗೆ ಒಂದು ಈರುಳ್ಳಿ ಕೂಡ ಇದಕ್ಕೆ ನಾ ಸೇರ್ಸ್ಕೊಂಡೀನಿ. ಲಾಸ್ಟಿಗೆ ಇದೆಲ್ಲ ಸಾಫ್ಟ್ ಆಗಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು, ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಕೂಡ ನಾ ಇದಕ್ಕೆ ಸೇರಿಸ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಳತ್ತೀನಿ. ಅದಾದ್ಮೇಲೆ ನೋಡಿರಿ, ನೀವು ಮೆಜರ್ಮೆಂಟ್ ಮಾಡ್ಕೊಂಡು ಅಕ್ಕಿ ತೊಗೋರಿ. ಇಲ್ಲಿ ನಾನು ಒಂದು 250 ಇದನ್ನು ಗ್ರಾಮ್ಸ್ ಆಗುವಷ್ಟು ಅಕ್ಕಿ ತೊಗೊಂಡೀನಿ. ಅದಕ್ಕೆ ನಾನು ಮೆಜರ್ಮೆಂಟಾಗಿ ಒಂದು ಗ್ಲಾಸ್ ಅಂದ್ರೆ 2 ಗ್ಲಾಸ್ ನೀರು ಹಾಕ್ಕೊಂಡೀನಿ. ನೀವು ನಿಮ್ಮ ಮೆಜರ್ಮೆಂಟ್ ನೋಡ್ಕೊಂಡು ಹಾಕೋರಿ. ಅದಾದಮೇಲೆ ಅಕ್ಕಿ ತೊಳೆದ ಈ ರೀತಿ ಎಲ್ಲನೂ ಈಗ ಸೇರಿ ಮಿಕ್ಸ್ ಆಗೈತಿ. ನೆಕ್ಸ್ಟ್ ನೋಡಿರಿ, ಈಗ ನೀರ ಈ ರೀತಿ ಕುದಿ ಬರ್ಬೇಕದ. ಕುದಿ ಬಂದಮೇಲೆ ಲಿಡ್ ಕ್ಲೋಸ್ ಮಾಡಬೇಕು, ಕುಕ್ಕರ್ ಲಿಡ್ಡ. ನೋಡಿರಿ ಯಾವ ರೀತಿ ನೀರ ಕುದಿ ಬರಾಕತ್ತೈತೆ ಅಂಥೇಳಿ ನೋಡಿರಿ. ಈಗ ಇದನ್ನು ನಾವು 3 ವಿಸಿಲನ್ನು ಕೂಗಿಸ್ಕೋಬೇಕು. ಇದಕ್ಕೆ 3 ವಿಸಿಲ್ ಬಂದಾವ. ಈಗ ನೋಡ್ರಿ, ಈಗ ಓಪನ್ ಮಾಡಿ ನೋಡ್ಕೊಂಡೀನಿ, ಎಷ್ಟು ಬಿಸಿ ಬಿಸಿಯಾಗಿ ಉದುರು ಉದುರಾಗಿ ಹೆಂಗೆ ಬಂದೈತೆ ಅಂತ ಹೇಳಿ ನೋಡ್ರಿ. ಇದು ಸ್ವಲ್ಪ ಬಿಸಿ ಐತಿ, ಎಲ್ಲ ನಮ್ದು ಮಸಾಲೆ ಐಟಮ್ಸ್ ಎಲ್ಲ ಕೆಳಗಡೆ ಹೋಗಿ ಕೂತ್ಕೊಂಡಿರ್ತೈತಿ. ನೀವು ಸ್ವಲ್ಪ ಅದನ್ನ ಕೈಯಾಡಿಸ್ಕೊಂಡ್ರೆ ಮೇಲೆ ಬರ್ತೈತಿ. ಪಲಾವ್ ಯಾವ ರೀತಿ ಇರ್ತೈತೆ ಹೇಳಿ. ಬಿಸಿ ಬಿಸಿ ಪಲಾವ್ ಈಗ ರೆಡಿ ಆಗೈತಿ ನೋಡ್ರಿ. ಈ ರೀತಿ ರೆಸಿಪಿನ ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿ ಈ ರೆಸಿಪಿ ಯಾವ ರೀತಿ ಇರ್ತೈತೆ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. Thank you for watching. Please subscribe my channel.